ನನಗೆ ಪತ್ರಕರ್ತರ ಇವತ್ತೇನಾದರೂ ನನ್ನ ಜಗತ್ತಿಗೆ ಗೊತ್ತಾಗಿರ್ಬೇಕಾದ್ರೆ ಪತ್ರಕರ್ತರೇ ನಮಗೆ ಒಂದು ದೇವರ ಥರ. ಸುಮಾರು 30 ವರ್ಷಗಳ ಹಿಂದೆ ನಾನು ನೆಲ್ಸನ್ ಮಂಡೇಲ ಬರ್ತ್ಡೇ ಪ್ರಯುಕ್ತ ನನ್ನ ಒಂದು ವೃತ್ತಿ ಮುಖಾಂತರ ಇಡೀ ಜಗತ್ತಿಗೆ ಪರಿಚಯಿಸಿದವರು ಪತ್ರಕರ್ತರು. ನಿಮಗೆ ಮೊದಲನೇದಾಗಿ ನಿಮಗೆಲ್ರಿಗೂ ಒಂದು ಕೃತಜ್ಞತೆ ಮತ್ತು ನಮಸ್ಕಾರ ಹೇಳ್ತೀನಿ. ಏನು ನಮ್ಮ ಶ್ರೀಕಂಠ ಅವರ ನಮ್ಮ ಒಂದು ಬಾಂಧವ್ಯ ಒಂದು 30 ವರ್ಷಗಳದು. ನಮ್ಮ ಏನು ಧಾರಾವಾಹಿ ಈಗ ಕಾಮಿಡಿ ಸೀರಿಯಲ್ಲು ಹಾಸ್ಯ ಲಾಸ್ಯವನ್ನು ಅಣ್ಣವರು ನನ್ನ ಚೆನ್ನ ಒಂದು ಸಾರಿ ಹೇಳಿದ್ರು, ಭಾಳ ಎಂಜಾಯ್ ಮಾಡ್ತಾರೆ ಅಣ್ಣವರು ನಿಮ್ಮದು ಶ್ರೀಕಂಠ ಅವರು ಅಂತ. ಅದೇ ಥರ ದೇವೇಗೌಡರು ಪ್ರಧಾನಿಗಳಾಗಿದ್ದ ಸಂದರ್ಭದಲ್ಲಿ ಸಹಿತ ಅವ್ರ ಗನ್ಮ್ಯಾನ್ಗಳು ಹೇಳಿದ್ರು, ಸಾರ್ ನಿಮ್ಮದು 10:30ಗೆ ಬರ್ತದಲ್ಲ, ಅದು ಒಬ್ಬ ಗೌಡರು ನೋಡಿ ನಗ್ತಾ ಇರ್ತಾರೆ, ಊಟ ಮಾಡೋ ಸಂದರ್ಭದಲ್ಲಿ ನೋಡ್ತಾ ಇರ್ತಾರೆ ಅಂತ. ಹೀಗೆ ಭಾಳ ಜನ, ವಿಷ್ಣು ಸರ್ ಅಂತೂ ಭಾಳ ನಮ್ಮ ಸೀರಿಯಲ್ ನೋಡಿ ಮತ್ತು ಎಲ್ಲರೂ ನನ್ನ ಜೊತೆ ಫೋಟೋ ತೊಗೊತಾರೆ, ನಿಮ್ಮಿಬ್ಬರ ಜೊತೆ ನಾವು ಫೋಟೋ ತೊಗೊಬೇಕು ಅಂತ ಹೇಳ್ಬಿಟ್ಟು ಒಂದ್ಸಾರಿ ಫೋಟೋ ತೊಗೊಂಡ್ರಲ್ಲ ಸರ್. ನಾ ಕೇಳೋರು ಸಿನಿಮಾ ಮಾತಾಡು ಮಾತಾಡು ಮಲ್ಲಿಗೆಯಲ್ಲಿ ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ವಿ. ಹಾಗೆ ಎಲ್ಲರನ್ನೂ ತಲುಪೋ ಒಂದು ಎಲ್ಲ ಎಲ್ಲ ಸಮುದಾಯದಲ್ಲಿ ಪೊಲೀಸ್ನವರಿಂದ ಹಿಡಿದು, ರೌಡಿಗಳಿಂದ ಹಿಡಿದು, ಚಿಕ್ಕ ಮಕ್ಕಳಿಂದ ಹಿಡಿದು, ಮತ್ತು ಹೆಣ್ಮಕ್ಳಿಂದ ಹಿಡಿದು ಎಲ್ಲ ವಯೋಮಾನದವ್ರಿಗೆ ರೀಚ್ ಆದಂಥ ಒಂದು ಇದು. ಆ ಸಂದರ್ಭದಲ್ಲಿ ಸರ್ ಹೇಳ್ದಂಗೆ ಮೂರೇ ಚಾನಲ್ ಇದ್ದಿದ್ದು, DD 1, Uday TV, ETV. ಆದರೆ ಉದಯ್ ಟಿವಿಯಲ್ಲಿ ಮೊಟ್ಟ ಮೊದಲನೇದಾಗಿ ಹಾಸ್ಯ ಲಾಸ್ಯ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ರು ನಾವಿಬ್ಬರು. ಹಾಗಾಗಿ ಭಾಳ ಜನ ಕೇಳ್ತಾಯಿದ್ರು, ನೀವು ಯಾಕೆ ಸಿನಿಮಾ ಮಾಡಬಾರ್ದು ಮಾಡಬಾರ್ದು ಅಂತ. ಕೆಲವು ಸಿನಿಮಾಗಳಲ್ಲಿ ಮಾಡಿದ್ವಿ. ಉಪೇಂದ್ರ ಅವ್ರ ಸಿನಿಮಾಗಳಲ್ಲಿ ನಾನು ಸುಮಾರು ಸಿನಿಮಾಗಳನ್ನು ಮಾಡಿದ್ದೆ, ಮತ್ತು ಶ್ರೀಕಂಠ ಅವರು ಭಾಳ ಸಿನಿಮಾಗಳನ್ನು ಮಾಡಿದ್ರು. ಆದರೂ ಸರಿಯಾದ ಒಂದು ರೀತಿಯಲ್ಲಿ ನಾವು ಜನರ ಮುಂದೆ ಸಿನಿಮಾ ಮುಖಾಂತರ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೂ ನಮ್ಮ ಶ್ರೀಕಂಠ ಅವ್ರದ್ದೊಂದು ಕನಸಿತ್ತು, ನಿರ್ದೇಶನ ಮಾಡಬೇಕು, ಸಿನಿಮಾ ನಿರ್ದೇಶನ ಮಾಡಬೇಕು ಅಂತ ಭಾಳ ವರ್ಷಗಳಿಂದ. ಅದು ಏನಾದರೂ ಮಾಡಿ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ನಾನು ಭಾಳ ಪ್ರಯತ್ನ ಮಾಡಿ ನಮ್ಮ ಮನೆಯಲ್ಲಿ ಹೇಳಿದೆ ವಿಷಯ. ನಮ್ಮ ಮನೆಯವರು ಒಪ್ಕೊಂಡು ಈ ಸಿನಿಮಾಗೆ ಹಣ ಹೂಡಿಕೆ ಮಾಡಿದ್ದಾರೆ. ಅದೆಲ್ಲದಕ್ಕಿಂತ ನನಗೇನು ಖುಷಿ ಅಂದರೆ, ಅದು ಇವತ್ತು ದಿವಸ ತಮಗೆಲ್ಲ ಗೊತ್ತು, ದೊಡ್ಡ ದೊಡ್ಡ ಸಿನಿಮಾಗಳೇ ಏನಾಗುತ್ತೆ ಏನು ಅಂತ. ಒಂದು ಮನುಷ್ಯನಿಗೆ ಒಂದು ನಂಬಿಕೆ ಇರಬೇಕು, ಆ ನಂಬಿಕೆ ಇದೆ ನಮಗೆ. ಜನರು ರೀಚ್ ಆಗ್ತೀವಿ, ಜನ ನೋಡ್ತಾರೆ ನಮ್ಮ ಸಿನಿಮಾ. ಏನೋ ಅವತ್ತಿನ ದಿವಸ ನೋಡ್ತಾ ಇರ್ತಾ ಗೊತ್ತು. ಇವತ್ತೆಲ್ಲ ಬಹುಶಃ ನೀವೆಲ್ಲ ಆವಾಗೆಲ್ಲ ಸ್ಟೂಡೆಂಟ್ ಲೈಫ್, ನಮ್ಮ ಸೀರಿಯಲ್ ಬರ್ತಾ ಇತ್ತು ಸಂದರ್ಭದಲ್ಲಿ ಸ್ಕೂಲ್ ಡೇಸು ಮತ್ತು ಕಾಲೇಜ್ ಡೇಸು ಅನಿಸುತ್ತೆ. ಹಾಗಾಗಿ ಇವತ್ತು ಅಷ್ಟೇ ಭಾಳ ಭಾಳ ಜನ, ನಾನು ಕೆಲವು ಕಡೆ ಹೋಗ್ತೀನಿ, ನಾನು ಸೋಷಿಯಲ್ ವರ್ಕ್ ಎಲ್ಲ ಮಾಡ್ತಾ ಇರ್ತೀನಿ.
ಭಾಳಷ್ಟು ಜನ DCಗಳೆಲ್ಲ ಆಗಿದ್ದರು. ನಾನು ನೋಡಿದ ತಕ್ಷಣ ಒಬ್ಬರು ಕೋಲಾರಲ್ಲಿ ಒಬ್ಬರು DC ಆಗಿ ಬಂದಿದ್ದು ಸರ್. ಹೋದ ತಕ್ಷಣ ಎದ್ದು ನಿಂತ್ಕೊಂಡ್ಬಿಟ್ರು. ಹೊರಗಡೆ DC ಅಂದರೆ ಒಂದು ಜಿಲ್ಲೆಗೆ ಜಿಲ್ಲಾಧಿಕಾರಿ ಅಂದರೆ ನ್ಯಾಯಾಧೀಶರವರೇ, ಒಂಥರ ಮುಖ್ಯಮಂತ್ರಿ ಇದ್ದಾಗೆ ಅವರು, ಅಷ್ಟು ಪವರ್ಫುಲ್ಲು. ಇದ್ರಪ್ಪ ನಾನು ನೋಡಿ ಎದ್ದು ನಿಂತ್ಕೊಂಡ್ಬಿಟ್ರೆ ಆಶ್ಚರ್ಯ ಆಯಿತು. ಬನ್ನಿ ಬನ್ನಿ ಬನ್ನಿ, ನಮ್ಮ ಸ್ಟೂಡೆಂಟ್ ನಿಮ್ಮನ್ನು ನೋಡಿಕೊಂಡು ನಾವು ಬೆಳೆದವ್ರು ಅಂತಾರು. ಎಲ್ಲಿ ಶ್ರೀಕಂಠ ಬಂದ್ರ ಅಂದ್ರೆ ಇಲ್ಲ ಸರ್ ಅಂತ. ಏನು ಇಲ್ಲಿ ತನಕ ಬಂದಿದ್ದಾರೆ, ಒಂಚೂರು ಏನೋ ಕೆಲಸ ಆಗಬೇಕು, ಇಮ್ಮಿಡಿಯೇಟ್ಲಿ ನಾನು ಕೆಲಸ ಮಾಡಿಕೊಟ್ರು. ಅಂದರೆ ಅವರ ಮನಸ್ಸಲ್ಲಿ ನಾವು ಎಷ್ಟು ಆಳವಾಗಿ ಅವರ ಹೃದಯ ಗೆದ್ದಿರ್ತೀವಿ ಅಂದರೆ ಆ ಖುಷಿ ಇದೆಯಲ್ಲ ನಮಗೆ. ಇವತ್ತೊಂದು ದಿವಸ ಕೋಟ್ಯಾಂತರ ನೂರಾರು ಕೋಟಿ ಇಲ್ಲದೆ ಇರ್ಬೋದು, ಹತ್ತಾರು ಕೋಟಿ ಇಲ್ಲದೆ ಇರ್ಬೋದು, ಆ ಖುಷಿ ಅಂತೂ ನಾವು ಅನುಭವಿಸ್ತೀವಿ ಪ್ರತಿದಿನ. ನಾವು ಭಾಳಷ್ಟು ಈ ವಿಧಾನಸೌಧ ವಿಕಾಸಸೌಧಕ್ಕೆ ಹೋಗ್ತಾ ಇರ್ತೀವಿ. ಪಬ್ಲಿಕ್ಕಲ್ಲಿ ನಾನು ಜಾಸ್ತಿ ಕೆಲಸ ಮಾಡ್ತೀನಿ, ಪಬ್ಲಿಕ್ ಜೊತೆ ನಾನು ಹೆಚ್ಚಿರ್ತೀನಿ. ಹಾಗಾಗಿ ಪ್ರತಿದಿನ ಗುರುತಿಸ್ತಾರೆ, ಪ್ರತಿದಿನ ಎಷ್ಟೋ ಜನ ಸೆಲ್ಫಿ ತಗೋತಾರೆ ನಾವು. ಹಾಗಾಗಿ ನಮಗೆ ಆ ಖುಷಿ ಇದೆ. ಆ ಜೊತೆಗೆ ಈ ಸಿನಿಮಾ ಮಾಡೋದಕ್ಕೆ ನಮ್ಮ ಶ್ರೀಕಂಠ ಅವ್ರಿಗೋಸ್ಕರ ನಾವು ಈ ಒಂದು ಚಿತ್ರವನ್ನು ನಿರ್ಮಾಣ ಮಾಡಿದ್ದೀವಿ ನಮ್ಮ ಮನೆಯವ್ರು ಸೇರಿ. ಮತ್ತು ಅದೇ ರೀತಿ ನಮ್ಮ ಗೌಡರು, ಅವ್ರ ತಂದೆಯವರು ನಮಗೆ ಆತ್ಮೀಯ ಸ್ನೇಹಿತರು, ಮತ್ತು ಗೌಡರು ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬಂದಂಥವ್ರು. ಹಾಗಾಗಿ ಗೌಡರಿಗೆ ಒಪ್ಸಿದ್ವಿ ಈ ಸಿನಿಮಾನ. ಹಾಗಾಗಿ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ ನಮ್ಮಲ್ಲಿ ಇರುತ್ತೆ, ಯಾಕಂದರೆ ನಿಮ್ಮೆಲ್ಲರೂ ಒಂದು ನಮ್ಮ ಬಗ್ಗೆ ಒಂದು ಪ್ರೀತಿ ಇದೆ. ಹಾಗಾಗಿ ಈ ಒಂದು ಸಿನಿಮಾನ ಗೆಲ್ಲಿಸ್ಕೊಡ್ತಕ್ಕಂಥ ಒಂದು ಇದು ದೊಡ್ಡ ಜವಾಬ್ದಾರಿ ತಮ್ಮದಿದೆ. ನಮಗೆಲ್ಲರೂ ನಮಸ್ಕಾರ ಮಾಡ್ತಾ, ನಮಸ್ಕಾರ ಮಾಡೋದ್ರ ಮುಖಾಂತರ ಕನ್ನಡ ಜನತೆಗೆ ಈ ಒಂದು ಚಿತ್ರವನ್ನು ತಲುಪಿಸ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊತಾ ಇದ್ದೀನಿ.